ಹೇ ದೇವ ಹೇ ಶಂಭುವೇ, ಕೆಂಡಾಕಾರ ಕೆಂಡ ದೋಕಳಿಯ ವೀರ, ಕೆಂಡಾಕಾರ ಕೆಂಡ ದೋಕಳಿಯ ವೀರ, ಕುಂಬಾರ ಕುಲುಮೆಯ ನಿಜುಡಿಗೆ ಕೆಂಡದ ವೀರ, ಇದೇ ಗ್ರಾಮದ ಕುಂಬಾರ ಕೊಡದ ಸ್ಥಳವನ್ನು ಗುಡ್ಡದ ಗುಡ್ಡ ನೀರೊಡನೆ ಗೋಪುರ. ಹೇ ದೇವ ಹೇ ಶಂಭುವೇ, ಹೇ ದೇವ ಹೇ ಶಂಭುವೇ, ಇದು ಶ್ರೀ ಗುರುವಿನ ಕರಗರ್ಭದಲ್ಲಿ ಉದಯವಾದ ಶರಣಸತಿ ನಾನು. ಶ್ರೀ ಗುರುವಿನ ಹೃದಯ ಗರ್ಭದಲ್ಲಿ ಉದಯವಾದ ಲಿಂಗ ಪತಿಯೊಡನೆ ಮದುವೆ ಮಾಡುವ ಕಾಲದಲ್ಲಿ ಶಾಸ್ತ್ರದಳ ಕಮಲವೆಂಬ ಸಾವಿರ ಕಂಬಗಳ ಸಂಗಮ ರಚಿಸಿ
ಮತ್ತೆ ಈ ಬಂದ್ರೆ.
ಹರಿಹತ್ತು ಭವದಲ್ಲಿ ಬರುತ್ತಿತ್ತು ಮಾಯ, ಇಂದ್ರನಂಗಕ್ಕೆ ವರವು ನಿಂತಿತ್ತು ಮಾಯೆ. ಮುಕ್ಕಣ್ಣ ನೀ ಮಾಯ ಗಂಡ.
ಕಿಚ್ಚಿನ ಗಂಡ, ಪ್ರತಿಷ್ಠಾಪಿಗಳ ಗಂಡ.
ಶರಣುಗಳನ್ನು ಸಮರ್ಪಿಸಿ ಈ ಧಾರ್ಮಿಕ ಕಾರ್ಯಕ್ರಮವನ್ನ ಬಹಳ ಸುಂದರವಾಗಿ ಈ ಕಳೆದ 11 ದಿನಗಳ ಪರ್ಯಂತರವಾಗಿ ಪುರಾಣ ಬಹಳ ಚಂದ ಸಾಗಿತು. ನಿಮ್ಗೆಲ್ಲ ಗೊತ್ತಿರಬೇಕು, ಪುರಾಣ ಅಂತಂದ್ರೆ ಈ ಸಲ ನಡೆದಂತ ಪುರಾಣ ಸುಗುರೇಶ್ವರನ್. ಸುಗುರೇಶ್ವರ ಯಾರು ಆಗಿ ಬಹಳಷ್ಟು ಜನರಿಗೆ ನಮ್ಮ ಗಂಗಾವತಿ ಭಕ್ತ ಬಳಗ ಬಹಳಷ್ಟು ಸುಗುರು ವೀರಭದ್ರೇಶ್ವರ ನಡ್ಕೊಳ್ತಾರೆ. ಆ ವೀರಭದ್ರೇಶ್ವರನ ಅವತಾರವೇ ಸುಗುರು ವೀರಭದ್ರೇಶ್ವರ ಅವತಾರ ಅಂತ ಒಂದು ಪುರಾಣ ಪುಣ್ಯಶಾಲಿಗಳು ಅನ್ನುವಂಥದ್ದು ಕೇಳಿದವರು ಇವತ್ತು ಬಂದಿರಿ ಕೇಳ್ತಾ ಇದ್ದೆ ನೀವು ಪುಣ್ಯಶಾಲಿಗಳ ಆ ಮಾತು ಬೇರೆ. ಈಗ ಹೆಂಗಾಗ್ಯದ ಅಂದ್ರೆ ಇವತ್ತಿನ ದಿವಸ ಕಡಿಗಣಕ್ ಬಂದಂಗ ಆಗ್ಯದ. ನೀವು ಕಡಿಗಣ ಅಂತಂದ್ರೆ ಎಲ್ಲಾ ಕೊಯ್ ತುಳಿಸಿ ದೂರಿ ತುಂಬಿ ಆದ್ಮೇಲೆ ಇನ್ನೊಂದ್ಸಲ ಕಣ ಮಾಡ್ತಾರಲ್ಲ, ಆ ಕಣಕ್ ಬಂದಂಗ ಆಗ್ಯದ. ಸರಿ, ಅದೇನೇ ಇರ್ಲಿ, ಅಷ್ಟಾದ್ರೂ ಪುಣ್ಯ ಸಿಗ್ಲಿ ಅನ್ನುವಂಥದ್ರ ಜೊತೆಗೆ ಅನ್ನದಾಸೋಹ ನಡೀತಿತ್ತು. ದಿವಸ ಪುರಾಣ ಪ್ರವಚನ ಕಾರ್ಯಕ್ರಮ ನಡೀತಿತ್ತು 11 ದಿವಸ. ಒಬ್ಬ ಮಠಾಧೀಶರು ಮಾಡುವಂತ ಕಾರ್ಯಕ್ರಮವನ್ನ ಜೋಳಿಗೆ ಹಿಡಿದು ಗಂಗಾವತಿ ಜಂತಕಲ್ ದೈವದ ಮುಂದೆ ನಿಂತು ಕಾಣಿಕೆ ಕೊಡ್ರಿ ಎನ್ನುವಂತಹ ರೀತಿಯ ಮೂಲಕ ಸಂಗ್ರಹವನ್ನು ಮಾಡಿ ಈ ಒಂದು ಪುರಾಣವನ್ನ ಜರುಗಿಸಿದ್ರು ನಮ್ಮ ಮಂಜುನಾಥ ಸ್ವಾಮಿಗಳು. ನಮ್ಮ ಪತ್ರಿ ಮಂಜೈ ತಾತ್ನವರ ಒಂದು ಸಹಾಯ ಸಹಕಾರದೊಂದಿಗೆ ಬಹಳ ಚಂದ ಸಾಗಿ ಬಂತು. ಅಗ್ಲೇಕರ್ ಅವರಲ್ಲಿ ಕೂಡ ಭಕ್ತಿ ಶರಣುಗಳನ್ನು ಸಮರ್ಪಿಸಿ, ತಬಲಾ ಚತುರ ಆತ್ಮೀಯ ನಮ್ಮ ವಿರೂಪಾಕ್ಷ ಪಾರೇಗಾರ್ ಅವರಲ್ಲಿ ಕೂಡ ಭಕ್ತಿ ಶರಣುಗಳನ್ನು ಸಮರ್ಪಿಸಿ, ರುದ್ರಾಭಿಷೇಕದ ಸೇವೆ ನಿರಂತರವಾಗಿ ಸಾಗಿಸಿಕೊಂಡು ಬಂದಿರತಕ್ಕಂಥ ನಮ್ಮ ವಿಶ್ವನಾಥ ಸ್ವಾಮಿ ಕಲ್ಮಠ. ರೀತಿಯ ಕಾರ್ಯಕ್ರಮಗಳಿರ್ತವೆ, ದಿನನಿತ್ಯ ಸಂಸಾರ ಜಂಜಾಟ ಇದ್ದೇ ಇರ್ತದೆ. ಅಂತದ್ರ ನಡುವೆ ಒಂದ್ ದಿವಸ ಆದ್ರೂ ಒಂದು ವೀರಭದ್ರಪ್ಪನ ಸೇವೆ ಮಾಡೋಣ ಅಂತ ತಿಳ್ಕೊಂಡು ಒಳ್ಳೆ ಮನಸ್ಸಿನ ಬಂದು ಸೇವೆ ಸಲ್ಲಿಸ್ತಾ ಎಲ್ಲರಿಗೂ ಇನ್ನೊಮ್ಮೆ ಒಳ್ಳೇದಾಗ್ಲಿ ಅಂತ ಹಾರೈಸೋದ್ರ ಜೊತೆಗೆ ಆತ್ಮೀಯರೇ, ಸುಗುರು ವೀರಭದ್ರೇಶ್ವರ ಪುರಾಣ ವಿಶೇಷವಾದಂತಹ ಲೀಲೆಗಳಲ್ಲಿ ನಡೀತದೆ. ದೇವಸೂಗೂರು ಅಂತಂದ್ರೆ ಅದು ಹೇಗಿದೆ ಅಂತಂದ್ರೆ, ಚಿಂತೆಗೆ ಚಿಂತಾಮಣಿ ಇದು, ಅಂತು ಕಾಮಕ್ಕೆ ಕಾಮಧೇನಿದು, ಕಲ್ಪನೆಗೆ ಕಲ್ಪ ಧ್ರುವ ತಾನಿದು, ಸಂತತ ಸುಖಭೋಗ ಭಾಗ್ಯವು ಎಂತು ದೊರೆಯುವುದು ದೇವೀಕರಣದು ಎಂತು ಪೇಳುವೆ ದೇವಿ ಚರಿತ್ರೆ ಗ್ರಂಥ ಮಹಿಮೆಯನು ಅಂತ ತಿಳ್ಕೊಂಡು ಚಿದಾನಂದ ದೇವಿ ಪುರಾಣ ಏನು ಬರೀತಾರಲ್ಲ, ಅದರಂಗ ದೇವಸೂಗೂರು ವೀರಭದ್ರೇಶ್ವರ ಒಂದು ಕ್ಷೇತ್ರ ಮಹಿಮೆ ಹೆಂಗದ ಅಂತಂದ್ರೆ, ಒಂದು ಮೂರ್ತಿಯೊಳಗ, ಆ ಮೂರ್ತಿಯೊಳಗ 6000 ಗಣಗಳೊಂದಿಗೆ ಚನ್ನವೀರ ಮಹಾಸ್ವಾಮಿಗಳು ಅಂತಕ್ಕಂಥವ್ರು ಕಾಶ್ಮೀರ ದೇಶದ ಮಹಾದೇವ ಭೂಪಾಲನ ಕುಲದೈವವಾಗಿ, ಮನೆಯ ಗುರುಗಳಾಗಿ, ಆ ಜಂಗಮರಿಗೆ ಗುರುಗಳಾಗಿ ಅಷ್ಟಾವರಣ ಪಂಚಾಚಾರ ಷಡಸ್ಥಲಗಳ ಮಹಿಮೆಗಳನ್ನು ಹೇಳ್ತಾ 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 ಲಿಂಗಾಂಗ ಸಾಮರಸ್ಯದ ಮೂಲಕ ಬಸವಾದಿ ಶಿವಶರಣರಿಗೆ ಗುರುತತ್ವ ಗುರುಬೋಧೆಯನ್ನು ಬೋಧಿಸಿ ಅಲ್ಲಿಂದ ಇಲ್ಲಿವರೆಗೂ 1000 ವರ್ಷ ಗತಿಸುತ್ತಾ ಬಂದರೂ ಕೂಡ ಬಿಬ್ಬಿ ಬಾಚರಸನ ಭಕ್ತಿಗೆ ಒಲಿದು ಗಬ್ಬೂರೊಳಗ ನೆಲೆ ನಿಂತು ಗಬ್ಬೂರು ದೈವದಿಂದ ಪೂಜೆಗೊಳ್ಳುವಂತಹ ಸಂದರ್ಭದಲ್ಲಿ ಸುಮಾರು ವರ್ಷಗಳಾದ ನಂತರದಲ್ಲಿ ಗಬ್ಬೂರು ಬಿಟ್ಟು ದೇವಸೂಗರಿಗೆ ಬರುವಂತಹ ಒಂದು ಮೂರ್ತಿ ಅದು. ಚನ್ನವೀರ ದೇವರ ಸಂಕಲ್ಪ ಏನು ಅಂತಂದ್ರೆ, ನಾನು ರೂಪ ಮನುಷ್ಯ ರೂಪವನ್ನ ತಾಳಿ ಕಲ್ಯಾಣದೊಳಗ ಎಷ್ಟೆಲ್ಲ ಗುರುವಾಗಿ ಏನೆಲ್ಲ ಕೆಲಸ ಮಾಡಿದೆ, ಏನೆಲ್ಲ ಭಕ್ತ ಬಳಗಕ್ಕೆ ಆಶೀರ್ವಾದ ಮಾಡಿದೆ, ಇನ್ನು ಮೇಲೆ ನಾನು ಒಂದು ಮೂರ್ತಿ ಮೂಲಕ ನಾನು ಜೀವಂತ ಶಕ್ತಿ ಏನು ಅನ್ನುವಂಥದ್ದನ್ನ ಇನ್ನುಳಿದ ಲೀಲೆ ಆ ಮೂರ್ತಿ ಮೂಲಕ ನಾನು ನಡೆಸ್ತೀನಿ ಅನ್ನುವಂತಹ ರೀತಿಯಲ್ಲಿ ಹೇಳಿ ಬಿಬ್ಬಿ ಬಾಚರಸನೊಂದಿಗೆ ರಂಗವಲ್ಲಿ ಪುಡಿಯೊಳಗ ಭಕ್ತ ಅಲ್ಲಿರ್ತಕ್ಕಂಥ 6000 ಗಣಗಳಿಗೂ ಮತ್ತು ಯಾವ ಚನ್ನವೀರ ಮಹಾಸ್ವಾಮಿಗಳವರಿಗೆ ಆ ರಂಗೋಲಿ ಪುಡಿ ಮೂಲಕ ಸೇರಿ ಅಣು ಅಣುವಾಗಿ ಸೇರಿ ಘನವಾಗಿ ಒಂದು ಮೂರ್ತಿ ತಯಾರಾಗ್ತದೆ, ತಾನೇ ತಾನಾದ ಮೂರ್ತಿ ತಯಾರಾಗ್ತದೆ ವೀರಭದ್ರೇಶ್ವರ ಮೂರ್ತಿ. ಆ ವೀರಭದ್ರೇಶ್ವರ ಮೂರ್ತಿಯೊಳಗೆ ನಾನು ಇರ್ತೀನಿ ಸದಾಕಾಲ ಅಂತ ತಿಳ್ಕೊಂಡು 6000 ಗಣಗಳು ಜೊತೆಗೆ ಚನ್ನವೀರ ಮಹಾಸ್ವಾಮಿಗಳು ಒಂದೇ ಮೂರ್ತಿ ರೂಪ ತಾಳಿಯಲ್ಲಿ ನೆಲೆ ನಿಂತಿರ್ತಾರೆ. ಸುಮಾರು ದಿನಗಳ ತನಕ ಒಂದು 200-300 ವರ್ಷಗಳ ತನಕ ಆ ಗೊಬ್ಬೂರೊಳಗ ವೀರಭದ್ರೇಶ್ವರ ದೇವಸ್ಥಾನ ಬಹಳ ಪ್ರಚಲಿತವಾಗಿ ಬಹಳ ಸುಂದರವಾಗಿ ಸಾಗ್ತದೆ ನಡೀತದೆ. ಮುಂದೊಂದು ಸಂದರ್ಭದಲ್ಲಿ ಊರು ಬೇರೊಂದು ರೀತಿಯೊಳಗ ಊರು ನಶಿಸುತ್ತಾ ನಶಿಸುತ್ತಾ ಬಂದಂತಹ ಸಂದರ್ಭದೊಳಗ ಮುಂದೆ ಆ ಊರ ದೇವಸ್ಥಾನ ಊರು ಬಿಟ್ಟು ದೂರ ಆಗ್ತದ, ಪೂಜೆ ಮಾಡಕ್ ಯಾರು ಹೋಗ್ತಿರ್ಲಿಕ್ಕಿಲ್ಲ. ಜೀವಂತವಾಗಿರ್ತಕ್ಕಂಥ ವೀರಭದ್ರ ದೇವರು ಏನ್ ಸಂಕಲ್ಪ ಮಾಡ್ತಾನ ಅಂತಂದ್ರೆ, ದೇವಸೂಗೂರಿನಿಂದ ರುಮಾಲ ಮಾರುವಂತ, ಬಟ್ಟೆ ಮಾರುವಂತ ಕಾಯಕ ಮಾಡತಕ್ಕಂತ ಆನಂದ ವೀರಯ್ಯ ಮತ್ತು ಕೆಂಚ ಬಸಯ್ಯ ಅಂತಕ್ಕಂಥ ಇಬ್ಬರು ಜಂಗಮರಲ್ಲಿಗೆ ಬಟ್ಟೆ ಮಾರಾಕ್ ಬರ್ತಿರ್ತಾರ. ಎಲ್ಲಿಗೆ? ಗಬ್ಬೂರಿಗೆ. ಆ ಸಂತೆಗೆ ಮಾರಾಕ್ ಬರ್ತಿರ್ತಾರ. ಅಲ್ಲಿ ನಾಗಭೂಷಣ ಬಾವಿ ಅಂತ ತಿಳ್ಕೊಂಡು ಆ ಬಾವಿಯೊಳಗೆ ಸ್ನಾನ ಮಾಡಿ ಪೂಜಾ ಮುಗಿಸಿ ಹೋಗೋ ಸಂದರ್ಭದಲ್ಲಿ ಆ ಮೂರ್ತಿಗೆ ನಮಸ್ಕಾರ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ಅಶರೀರವಾಣಿ ಆಗ್ತದೆ.
ನನ್ನ ಕರ್ಕೊಂಡೋಗಪ್ಪ, ನಾನು ನಿಮ್ಮ ಊರಿಗೆ ಬರ್ತೇನೆ, ಇಲ್ಲಿ ಪೂಜೆ ಮಾಡೋರಿಲ್ಲ, ಇಲ್ಲಿ ನಾನು ನಿತ್ಯವೂ ಕೂಡ ಕ್ರಿಯಾಮೂರ್ತಿಯಾಗಿ ನಾನು ಏನೆಲ್ಲ ರೀತಿಯ ಸೇವೆ ಮಾಡ್ತಾ ಬಂದೆ, ನಮ್ಮನ್ನ ನಿಮ್ಮ ಊರಿಗೆ ಕರ್ಕೊಂಡೋಗ್ರಿ ಅನ್ನುವಂತ ಮಾತು ವೀರಭದ್ರ ದೇವರ ಮೂರ್ತಿಯಿಂದ ಆ ಇಬ್ಬರು ವ್ಯಕ್ತಿಗಳಿಗೆ ಕೇಳಿಸ್ತದ. ಕೇಳಿದ ನಂತರದಲ್ಲಿ ಅವರು ದೈವದೊಂದಿಗೆ ಮಾತಾಡಿ ಆ ದೈವ ಸಮೇತವಾಗಿ ಯಾವ ಸೂಗೂರಿಗೆ ಆ ಮೂರ್ತಿಯನ್ನು ತಗೊಂಡು ಹೋಗ್ತಾರ. ಪದ್ಧತಿ ಹೆಂಗಿರ್ತದೆ ನೋಡಿ. ಕುರುಡ ಕುಂಟ ಎತ್ತು, ಕುಂಟ ಎತ್ತು, ಕುರುಡು ಕೋಣ, ಮುರುಕು ಬಂಡಿ, ಇಂಥದ್ದು ತಗೊಂಡು ಇಲ್ಲಿಗೆ ಬರ್ಬೇಕು ಅನ್ನುವಂತ ಸಂಜ್ಞೆ ಆಗ್ತದೆ. ಹೇಳ್ತದ ಆ ಮೂರ್ತಿ, ಇಂಥ ಬಂಡಿ ಕರ್ಕೊಂಡ್ ಬರ್ಬೇಕು, ಇಂಥವ್ರು ಇರ್ಬೇಕು. ಒಬ್ಬ ಕಬ್ಬೇರ್ ಸಮಾಜದವರು ಒಬ್ರು, ಆಮೇಲೆ ಜೋಗೇರ್ ಸಮಾಜದವರು ಒಬ್ರು ಈ ಮೂರ್ತಿ ಕರ್ಕೊಂಡು ಹೋಗಕ್ ಬರ್ಬೇಕು, ಹಂಗಾದಾಗ ನಾ ಬರ್ತೀನಿ, ಇಲ್ಲಿ ಬರೀ ಅನ್ನುವಂತ ರೀತಿಯೊಳಗೆ ಹೇಳಿ ಆ ಕುಲಕರ್ಣಿ ಅವರ ಮನೆ, ಪೊಲೀಸ್ ಪಾಟೀಲ್, ಮಾಲಿ ಪಾಟೀಲ್ ಅವರ ಮನೆ ತನದವರು ಅವರೆಲ್ಲರೂ ಬಂದು ಊರು ದೈವನೇ ಬಂದು ವೀರಭದ್ರೇಶ್ವರ ಆ ಮೂರ್ತಿ ಮುಂದೆ ನಿಂತರೆ ಆ ಮೂರ್ತಿ ತಾನೇ ತಾನಾಗಿ ಬಂದು ಯಾರೂ ಮುಟ್ಟಲಾರ್ದಂಗ ಬಂದು ಆ ಬಂಡ್ಯಾಗ ಬಂದು ಕುಂದಿರ್ತದ. ಯಾವುದು? ಆ ಚನ್ನವೀರ ಸ್ವಾಮಿಯ ಮೂರ್ತಿ ಆ ಬಂಡ್ಯಾಗ ಬಂದು ಕುಂದಿರ್ತದ. ಆ ಬಂಡ್ಯಾಗ ಬಂದು ಕುಂತ ನಂತರದಲ್ಲಿ ಊರವ್ರು ಅಡೆತಡೆಗಳು ಮಾಡ್ತಾರೆ, ನಮ್ಮೂರು ದೇವ್ರು ನಿಮ್ಮೂರಿಗೆ ಹೆಂಗ ಹೋಗ್ತದ, ಬಿಡಂಗಿಲ್ಲ ಅಂತ ತಿಳ್ಕೊಂಡು ಆ ಊರ ಗಬ್ಬೂರಿನ ಆಶೀರ್ವಾದ ಮಾಡಿ ಕಾಣಿಕೆ ಕೊಟ್ಟಂಗ ಆಗ್ತದ, ಒಂದಿಷ್ಟು ರೊಕ್ಕ ಕೊಟ್ಟಂಗ ಆಗ್ತದ. ಬೆಳಕರ ನೋಡಿದ್ರೆ ಸೇವೆದಲ್ಲಿ ಒಂದಿಷ್ಟು ರೊಕ್ಕ ಇರ್ತಾವ, ತಗೊಂಡು ಹೋಗಿ ಬಟ್ಟೆ ವ್ಯಾಪಾರ ಮಾಡ್ತಾನ. ಮೊದಲಿಗಿಂತಲೂ ವಿಶೇಷವಾದ ರೀತಿಯ ಸಂಪತ್ತು ಬರ್ತದೆ, ಶ್ರೀಮಂತಿಕೆ ಬರ್ತದೆ, ವ್ಯಾಪಾರ ಬಹಳ ಚಂದ ಬೆಳೀತದ. ಅಂತ ರೀತಿಯೊಳಗ ಬಹಳಷ್ಟು ಜನ.
ಈ ದಿನ ತಮ್ಮೆಲ್ಲರ ಸಹಾಯ ಸಹಕಾರದಿಂದ ಮಂಗಲಗೊಂಡು ಅತ್ಯಂತ ವಿಜೃಂಭಣೆಯಿಂದ ಮಂಗಳಗೊಂಡಿದ್ದಕ್ಕಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಸೇವೆಯನ್ನ ಸಲ್ಲಿಸುವಂತ ಹಿರೇಜಂತಕಲ್ ಹಾಗೂ ಗಂಗಾವತಿ ನಗರದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ದಿನ ತಮ್ಮೆಲ್ಲರ ಸಹಾಯ ಸಹಕಾರದಿಂದ ಮಂಗಲಗೊಂಡು ಅತ್ಯಂತ ವಿಜೃಂಭಣೆಯಿಂದ ಮಂಗಳಗೊಂಡಿದ್ದಕ್ಕಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಸೇವೆಯನ್ನ ಸಲ್ಲಿಸುವಂತ ಹಿರೇಜಂತಕಲ್ ಹಾಗೂ ಗಂಗಾವತಿ ನಗರದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಪೂಜ್ಯರಾದ ಷಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ, ಅದೇ ರೀತಿಯಾಗಿ ಶ್ರೀ ಅದೇ ರೀತಿಯಾಗಿ 11 ದಿನಗಳ ಪರ್ಯಂತರ ಅದೇ ರೀತಿಯಾಗಿ ಪುರಾಣ ಪಠಣಕಾರರಾಗಿ ಆಗಮಿಸಿರುವ ಶ್ರೀ ದೊಡ್ಡ, ಅದೇ ರೀತಿಯಾಗಿ ತಬಲಾ.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಶ್ರೀ ಆದಿಶಕ್ತಿ ದುರ್ಗಾದೇವಿ ಪಾದಗಳಕ್ಕೂ ಮತ್ತು ಶ್ರೀ ಬೆಟ್ಟದ ವೀರಭದ್ರೇಶ್ವರ ಸ್ವಾಮಿ ಪಾದಗಳಕ್ಕೂ ನಮಸ್ಕರಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಸದ್ಭಕ್ತ ಮಂಡಲಕ್ಕೆ ಸನ್ಮಂಗಲ ಮಾನ ಕೇಳಿಕೊಳ್ತಾ, ನಾವು ಮಾನವ ಜನ್ಮ ಬಹಳ ವಿಶಿಷ್ಟವಾಗಿದೆ. ಈ ಜನ್ಮ ಸಾರ್ಥಕವಾಗಬೇಕಾದರೆ ನಿರತವಾಗಿ ಭಗವತ್ ನಾಮನ ಸ್ಮರಣ ಮಾಡಬೇಕು. ನಾವು ಧರ್ಮವನ್ನು ಕಾಪಾಡಿದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತದೆ. ಈಗ ಗೋಮಾತ ಬಗ್ಗೆ ಎರಡು ಮಾತುಗಳು. ನಮ್ಮ ಭಾರತೀಯ ಸಂಪತ್ತು ಸರ್ವಸ್ವ ಗೋಮಾತೆ ಆಗಿದೆ. ಎಲ್ಲಿ ಗೋಮಾತ ವಾಸವಾಗದೆ ಅಲ್ಲಿ ಸರ್ವ ದೇವತೆಗಳು ನಿವಾಸವಾಗ್ತವೆ. ಪ್ರತಿನಿತ್ಯ ಗೋಮಾತ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡಿದ್ರೆ ನಾವು ಮಾಡಿದ ಪಾಪಗಳು ಪರಿಹಾರವಾಗಿ ಯಶಸ್ಸಾಗುತ್ತದೆ. ಗೋಮಾತ ಅವಧಿಯಲ್ಲಿ ಒಂದೊಂದು ದೇವತೆಗಳು ನಿವಾಸವಾಗ್ತಾನೆ ವೇದಗಳು ಘೋಷಿಸ್ತವೆ. ಎಲ್ಲ ಭಕ್ತಾದಿಗಳಿಗೂ ಈ ಬೆಟ್ಟದ ವೀರಭದ್ರೇಶ್ವರ ಆಯುಷು ಆರೋಗ್ಯ ಐಶ್ವರ್ಯನೇ ಕೇಳ್ಕೊಳ್ಳಿ. ಜೈ ದುರ್ಗಾಮಾತೆ.
ಶ್ರೀ ಬೆಟ್ಟದ ವೀರಭದ್ರೇಶ್ವರ ದೇವರ ಅಗ್ನಿಕೊಂಡ ಮಹೋತ್ಸವ ಕಾರ್ಯಕ್ರಮ ಬಹಳ ಸುಂದರವಾಗಿ ಜರುಗ್ತಾ ಬರ್ತಾ ಇದೆ. ಈ ಪುಣ್ಯಕ್ಷೇತ್ರ ಇಷ್ಟು ಬೆಟ್ಟದ ಮೇಲೆ ಪುಣ್ಯಾತ್ಮ ವೀರಭದ್ರೇಶ ನೆಲೆಸಿದ್ದಾನೆ. ವೀರಶೈವ ಧರ್ಮದ ಪಂಚಪೀಠಗಳಲ್ಲಿ ಒಂದಾದಂಥ ರಂಭಾಪುರಿ ಪೀಠದ ಗೋತ್ರ ಪುರುಷ ಶ್ರೀ ವೀರಭದ್ರೇಶ್ವರ ಸ್ವಾಮಿಯಾಗಿದ್ದಾರೆ. ಒಂದು ರೀತಿ ವೀರಶೈವ ಧರ್ಮದ ಸ್ಥಾಪಕರು ಕೂಡ ವೀರಭದ್ರ ಸ್ವಾಮಿ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಕೆಲವೊಂದು ಗ್ರಂಥಗಳ ಪ್ರಕಾರ ರೇಣುಕರಿಗಿಂತ ಮುಂಚೆ ವೀರಭದ್ರೇಶ ರುದ್ರಮುನಿ ಸ್ವಾಮಿಗಳು ರಂಭಾಪುರಿ ಪೀಠದಿಂದ ಆಗಿ ಹೋಗಿದ್ದಾರೆ. ಆಗ ಆ ಮೂಲ ವೀರಭದ್ರ ಜಗದ್ಗುರುಗಳು ಎಲ್ಲೆಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ ಅವೆಲ್ಲ ಕ್ಷೇತ್ರಗಳು ವೀರಭದ್ರೇಶ್ವರ ದೇವಸ್ಥಾನಗಳಾಗಿ ಇವತ್ತು ವಿರಾಜಮಾನವಾಗಿವೆ. ಆಗಿನ ರಂಭಾಪುರಿ ಪೀಠದ ರುದ್ರಮುನಿ ಶ್ರೀಗಳು ಎಲ್ಲೆಲ್ಲಿ ಪಾದ ಹಾಕಿದ್ದಾರೆ ಅವರ ನೆನಪಿಗಾಗಿ ಅವೆಲ್ಲ ಇವತ್ತು ಶಿವನ ದೇವಸ್ಥಾನಗಳಾಗಿ ಉಳಿದುಕೊಂಡಿವೆ.
ಲಕ್ಷಾಂತರ ವರ್ಷಗಳ ಸನಾತನ ಧರ್ಮದ ಇತಿಹಾಸ ಹುಡುಕುತ್ತಾ ಹೋದರೆ ಅದರ ಆಳಾಗಲ ಯಾರಿಗೂ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಭೂಮಂಡಲ ಎಲ್ಲಿಂದ ಪ್ರಾರಂಭ ಆಯಿತು ಅಲ್ಲಿಂದಲೂ ಕೂಡ ವೀರಶೈವ ಧರ್ಮ ಇದೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಈ ಸಿಂಧೂ ಕೊಳನ ನಾಗರಿಕತೆಯ ಉತ್ಖನನ ಕಾಲದಲ್ಲಿಯೂ ಕೂಡ ಲಿಂಗ, ವೀರಭದ್ರೇಶ, ರೇಣುಕರ ಮೂರ್ತಿ, ಶಿವ ಶಾಂಭವಿಯ ಮೂರ್ತಿಗಳು ಸಿಕ್ಕಿರುವ ಕಾರಣ ಅದರ ಹಿಂದಿನಿಂದಲೂ ಕೂಡ ವೀರಶೈವ ಧರ್ಮದ ಅನೇಕ ಕುರುಹುಗಳು ದಾಖಲೆಗಳಾಗಿ ಉಳಿದುಕೊಂಡಿವೆ. ಯಾವ ರೀತಿ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳೇ ಮೂಲ ಅಲ್ಲವೋ, ಅದರಿಗಿಂತ ಮುಂಚೆ ರುದ್ರಮುನಿ ಸ್ವಾಮಿಗಳ ಹಾಗೆ ಹೋಗಿದ್ದಾರೆ. ಆದರೆ ಇವತ್ತು ಹೆಚ್ಚು ಪ್ರಸಿದ್ಧಿಯಾಗಿದ್ದು ಗವಿಸಿದ್ದೇಶ ಹೇಗೆ ಹಾಗೆ ಕೂಡ ರೇಣುಕರ ಒಂದು ಪರ್ವಕಾಲ ಅವರಿಂದ ಇತಿಹಾಸವನ್ನು ಪ್ರಾರಂಭ ಮಾಡುವ ಇಚ್ಛೆಯಿಂದ ರೇಣುಕರು ಧರ್ಮದ ಸ್ಥಾಪಕರಾಗಿ ಉಳಿದುಕೊಂಡಿದ್ದಾರೆ. ಆದರೆ ಮೂಲತಃ ವೀರಭದ್ರ ಸ್ವಾಮಿಯೇ ವೀರಶೈವ ಧರ್ಮದ ಸ್ಥಾಪಕರು ಎನ್ನುವಂಥದ್ದನ್ನು ಸರ್ವರು ಒಪ್ಪಿಕೊಳ್ಳುವಂಥ ಮಾತಾಗಿದೆ. ಇಂತಹ ಒಂದು ಪವಿತ್ರ ಕ್ಷೇತ್ರದ ಈ ಕೈಲಾಸ ಮಹಾಮಂದಿರದಲ್ಲಿ ದೂರದ ಗುಲ್ಬರ್ಗದಿಂದ ದಯಮಾಡಿಸಿ ನಿಮ್ಮೆಲ್ಲರಿಗೆ ದರ್ಶನಾಶೀರ್ವಾದವನ್ನು ಕರುಣಿಸಲು ಬಂದಿರುವ ನಮ್ಮ ಹೆಬ್ಬಾಳ ಪೂಜ್ಯರ ಕರಕಮಲ ಸಂಜಾತರಾಗಿ ತಮ್ಮ ಬದುಕನ್ನು ಬಹಳ ಸುಂದರವಾಗಿ ಕಟ್ಟಿಕೊಂಡು ಶಿವಯೋಗ ಮಾರ್ಗದ ಸಾಧಕರಾಗಿ ನಿಮ್ಮೆಲ್ಲರಿಗೆ ದರ್ಶನವನ್ನು ಕೊಡುತ್ತಿರುವ ಯತಿವರೇಣ್ಯ ಪರಮಪೂಜ್ಯ ತಟಸ್ಥಲ ಬ್ರಹ್ಮ ಶ್ರೀಗುರು ಚಂದ್ರಶೇಖರ.